ಏನಕ್ಕ ಯಾ ಬಸ್ರಿ ಹೆಂಗ್ಸು ನೀನ್ ಇಲ್ಲಿ ಬಂದ್ ನಿಂತ್ಕೊಂಡ್ಬಿಟ್ಟಿ? ಯಾಕ ಎದಕ್ ಬಂದಿ ಇಲ್ಗ?
ಆದ್ರೂ ನೀನ್ ಏನೇ ಹೇಳು ರಾಕೇಶ, ನೀನ್ ಮಾಡಿದ್ ನನ್ಗೊಂಚೂರು ಇಷ್ಟ ಇಲ್ಲ ತಕ. ಹಾ, ಅವಳನ್ನ ಕರ್ಕೊಂಬಂದು ಮದ್ವೆ ಆಗುವಂತದ್ ಏನಿತ್ಲ, ಒಳ್ಳೆ ಹುಡುಗಿರ್ ಸಿಕ್ತಿದ್ರಪ್ಪ. ಅದನ್ ಬಿಟ್ಟು ಆ ರುದ್ರಿ ಅತ್ತೆ ಮಗನ ಮಗಳನ್ನ ಯಾಕೆ ಲವ್ ಮಾಡಿ ಮದ್ವೆ ಆಗಿದ್ದಿ? ನಿಂಗ್ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಬಿಡು.
ಅಯ್ಯೋ ಅಕ್ಕಯ್ಯ, ನಿನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಸುಮ್ಕಿರು. ನಾನ್ ಎಷ್ಟ್ ನೋವು ತಿಂದಿನಿ ಅಷ್ಟ ಆಕಿನ ನೋವು ತಿನ್ಬೇಕು ತಿನ್ಬೇಕಂತ ನಾನ್ ಮದ್ವೆ ಆಗಿರೋದು ಆಕಿನ. ಹಾ, ಅವಳು ನನ್ಗೆ ಎಷ್ಟ್ ನೋವು ಕೊಟ್ಟಾಳ ಅಷ್ಟು ನೋವು ಅವಳು ತಿನ್ಬೇಕು. ತಿನ್ನಿಸ್ತೀನಿ ಅವಳಿಗೆ ನೋವು ಅಂದ್ರೆ ಏನು ಅಂತ ಹೇಳಿ ಗೊತ್ತು ಮಾಡ್ತೀನಿ. ಓಹೋ, ಅಡ್ಬಿದ್ದ ಕಣಕ, ನೀವೇನಿಲ್ಲಿ ಅಪರೂಪಕ್ಕೆ ಕಾಣಿಸ್ಬಿಡ್ತಿದ್ರ? ಏನೋ ಅಂದಕ್ಕ ಇತ್ತಾಗ ಬಂದ್ಬಿಟ್ಟಿದ್ರಿ, ನಿಮ್ ಗಾಳಿ ಇತ್ತಾಗ ಬೀಸ್ಬಿಟ್ಟೈತಿ. ಏ ಏನಿಲ್ಲ ಕಲ ಸುಂದ್ರ, ನಮ್ಮ ಅಕ್ಕ ನಾನು ಇವಳನ್ನ ಯಾರನ್ನಪ್ಪ ಅವಳು ಕಲ್ಪನ ಮದ್ವೆ ಆಗಿನಲ್ಲ ಎದಕ್ಕಾಗಿ ಬಿಟ್ಟಿ ಅಂತ ಹೇಳಿ ಬೊಯ್ಯಕ್ ಬಂದಾಳ. ಹ್ಮ್, ಅಂತ ಹೇಳಿ ಎದಕ್ ಕರ್ಕೊಂಬರಕ್ ಹೋಗ್ಬೇಕಿತ್ತು ನಮ್ಮ ಅಟ್ಟಿ ಅಕ್ಕ, ಹಂಗ ಹಿಂಗ ಅಂತ ಹೇಳಿ ಬೈತೊಳಕಲ್ಲ. ಅದ್ನೇ ನಾನ್ ಹೇಳಕತ್ತಾನೆ, ನಂಗ ಅವಮಾನ ಮಾಡಿದ್ರು ಕಣಕ, ಅದಕ್ಕ ಆಗ್ ಬಂದಿನಿ ಅಂತ ಹೇಳಿ. ನೋಡ್ಲ ಮಚ್ಚಿ, ವಯಸ್ಸಿದ್ದಾಗ ಮದ್ವೆ ಆಗ್ಬಿಡ್ಬೇಕು ನೋಡ, ನನ್ಗೆ ಹುಡುಗಿರೇ ಸಿಗೋಲ್ರು. ಅದಕ್ಕ ನಾನು ನನ್ ಕಾವ್ಯನ್ ಜೊತೆಗೆ ಆರಾಮಾಗಿ ನಮ್ ಬೆಕ್ಕೊಂಡ್ ರಾಣಿ ಜೊತೆಗೆ ಕಳಿತಾ ಕುಂತೀನಿ ಕಾಲೆಲ್ಲ. ನನ್ಗ ಆಕಿನ ನನ್ ಜೀವ, ಆಕಿನ ನನ್ ಸರ್ವಸ್ವ. ಹಾ, ಅವಳ್ಗ ಸುಮ್ನೆ ರೇಗಿಸ್ಬೋದು, ಆದ್ರ ಅವಳ ಜೊತೆ ಕಳಿಯಾಗ ನೆನಪೆಲ್ಲ ಬಾಳ ಖುಷಿ ಆಗುತ್ತೆ. ಅದಕ್ಕೆ ನಂಗೆ ಡೇ ಡ್ಯೂಟಿ ಮಧ್ಯಾಹ್ನ ಡ್ಯೂಟಿ ಇದ್ದಿದ್ನೆಲ್ಲ ನೈಟ್ ಡ್ಯೂಟಿ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಅವಳ ಜೊತೆಗೆ ಇರ್ತೀನಿ. ಆಕಿ ಮಲ್ಕೊಂಡ ತಕ್ಷಣ ನಾನು ಡ್ಯೂಟಿಗೆ ಎದ್ದು ಬಿಡ್ತೀನಿ, ಅವಳು ಇದ್ದಾಳಷ್ಟಲ್ಲಿ ನಾನು ಡ್ಯೂಟಿನ ಬಂದ್ಬಿಡ್ತೀನಿ. ನಾನ್ ಪಲ್ಲವಿ ಜೊತೆ ಇಂತ ತಪ್ಪು ಮಾಡ್ಬಿಟ್ಟು ನಾನು ಊರಾಗ ಕಣ್ಣೆತ್ಕೊಂಡ್ ತಿರ್ಗಾಡಕ್ ಐತಿಲ್ಲ. ಏನ್ ಮಾಡುದು ಏನ್ ಬಿಡುದು? ಫಸ್ಟ್ ಶಾಂತಿಯಿಂದ ಡಿವೋರ್ಸ್ ತಕೊಂಡ್ಬಿಡ್ಬೇಕು, ಆಮ್ಯಾಗ ಪಲ್ಲವಿ ನಮ್ಮ ಮದ್ವೆ ಮಾಡ್ಕೊಂಬೇಕು. ಇನ್ ನನ್ನಿಂದ ಹುಡ್ಗಿ ಕೆಟ್ಟೈತಿ, ಏನ್ ಮಾಡಕ್ಕೂ ಆಗುದಿಲ್ಲ. ಸಾರಿ ವೀಕ್ಷಕರೇ, ವಿಡಿಯೋನ ಹಾಕಿರ್ಲಿಲ್ಲ. ಏನಕ್ಕಂದ್ರೆ ಅದು ಚಿಕ್ಕ ಮಕ್ಳು ನೋಡ್ತಿರ್ತಾರ ಅಂತ ವಿಡಿಯೋ ಹಾಕ್ಬಾರ್ದು ಅಂತ ಹೇಳಿ ಹಾಕಿಲ್ಲ. ಯಾರು ಬೇಜಾರ್ ಆಗ್ಬೇಡ್ರಿ. ಹ್ಮ್, ನನ್ನಿಂದ ಒಂದ್ ಹುಡ್ಗಿ ಜೀವನ ಹಾಳಾಗೈತಿ ಏನಾದ್ರು ಅದು ವಿಡಿಯೋ ಬಂದ್ರೆ ಸ್ವಲ್ಪ ಕೆಟ್ಟದಾಗ್ ಕಾಣಿಸುತ್ತ, ಅದಕ್ಕ ಹಾಕಿಲ್ಲ. ಯಾರು ಬೇಜಾರ್ ಆಗ್ಬೇಡ್ರಿ. ಏನ್ಲ ರಾಜ, ಚೆನ್ನಾಗಿದ್ಯಲ್ಲ? ಏ ತಂಬಿಟ್ಟು, ಏ ತದ್ಲಾ, ಏ ಬಿಕ್ಲಾ ಬಿಕ್ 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 ಬಿಕ್ಲಾ, ಚೆನ್ನಾಗಿದ್ಯನಾ? ಹಾ, ಅಪ್ರೂಪಕ್ ಬರ್ತಿದ್ದಿ ಈ ಕಡೆಗ.
ಸರಿಯಾಗಂದಿ ನೋಡ್ಲ ಸುಂದ್ರ, ನಿನ್ನಂತನ ಚಾಡಿಸ್ಬೇಕಿಂತವ್ರಿಗೆಲ್ಲ. ಹ್ಮ್, ಅಂದಿರ ಮಾತ ಮಾತ ಒಳಿತಿಲ್ಲ, ಮಾತು ಬಾಯಿಂದ ಬರ್ತಾನೆ ಇಲ್ಲ. ಅದೇನ್ ಕೇಳಲ್ಲ ಸುಂದ್ರ, ಎದಕ್ ಬಂದಿರಿದಾರ?
ಊರಿ ತರ ಬೆಂಕಿಗ ನಿನ್ ತುಪ್ಪ ಸೂರ್ಯಕ್ ಬರ್ಬೇಡ. ನಿಮ್ಮ ಅವ್ವ ಡಿವೋರ್ಸ್ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಡ್ ಹೋದ್ಲಲ್ಲ, ಯಾವತ್ ಕೊಡ್ತಾಳ ಕೇಳು. ಹಾ, ನಾನ್ ಬೇರೆ ಮದ್ವೆ ಆಗ್ಬೇಕು. ನಾನ್ ಆಗ್ಲಾ ಹುಡ್ಗಿ ನೋಡ್ಕೊಂಡಿನಿ, ನನಗ್ ಗೊತ್ತೈತಿ, ನಾನ್ ಬೇರೆ ಮದ್ವೆ ಆಗ್ತೀನಿ, ನೀನ್ ಡಿವೋರ್ಸ್ ಕೊಟ್ಟು ಹೋಗ್ತೀರಷ್ಟೇ. ಓ ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ, ಸರಿ ಗಂದಿ ಕಲ ಸುಂದ್ರ ಅಂತೇಳಿ.
ಅಲ್ರಿ ಬಾವ, ಈಕಿ ಜ- ನಿನ್ ಜೊತೆಗೆ ಇನ್ನೊಬ್ಬನ್ ಜೀವನ ಮಾಡ್ತಿಲ್ಲೇನ? ನಾನ್ ನೋಡ್ರಿ ನನ್ ಗಂಡನ್ ಬಿಟ್ಟು ಎಲ್ಲೂ ಜೀವನನ ಮಾಡಕ್ ಹೋಗಿಲ್ಲ. ಹ್ಮ್, ಮೂರೊತ್ತು ನನ್ ಗಂಡನ್ ಜೊತೆ ಇರ್ತೀನಿ. ಆದ್ರೆ ಈಕಿ ನೋಡ್ರಿ, ಹಾ, ಡಿವೋರ್ಸ್ ಕಂಟ ಬಂದ್ಬಿಟ್ಟೈತೇನ ವಿಚಾರಗಳು.
ಅಲ್ರಿ ಬಾವ, ನಮ್ಮಕ್ಕ ಮನ್ಯಾಗ ಬಂದ್ ಅವಳ ಅಂದ್ಮ್ಯಾಗ ಡಿವೋರ್ಸ್ ಅದು ಇದು ಅಂತ ಮಾತಾಡ್ತಿರಲ್ಲ, ಕ- ಸಮಾಧಾನ ಮಾಡಿ ಕರ್ಕೊಂಡ್ ಹೋಗ್ತೀರ ಅಂದ್ಬಿಟ್ಟು ನಾವು ಖುಷಿಯಾಗಿದ್ರ ನೀವು ಒಂಥರ ಆಗ್ಲಾ ಡಿವೋರ್ಸ್ ಕೊಡ್ಸು, ಅದ್ ಕೊಡ್ಸು, ಇದ್ ಕೊಡ್ಸು ಅಂತಿರಲ್ಲ. ಹಾ, ನೀವ್ ಯಾವ ಸೀಮೆಗ ಲವ್ ಮಾಡಿ ಮದ್ವೆ ಆಗ್ಬೇಕಿತ್ತು? ಹಾ, ಇಲ್ಲ ಎಲ್ಲಾರು ಒಪ್ಕೊಂಡ್ ಯಾಕೆ ಮದ್ವೆ ಆಗ್ಬೇಕಿತ್ತು ನೀವು? ಹಾ, ನಮ್ಮ ಅಕ್ಕನ ಜೀವನ ಹಾಳ್ ಮಾಡಕ್ಕೇನಾ? ಏ ಶಾಂತಿ ಅಕ್ಕ, ನೀನ್ ಯಾವ್ದೇ ಕಾರಣಕ್ಕೂ ಡಿವೋರ್ಸ್ ಕೊಡಕ್ ಹೋಗ್ಬೇಡ. ಕೊಡೋಣ ಅವನ ಬೇಕಾದ್ರೆ ಕೊಟ್ಕಂತಾನ. ಹ್ಮ್, ನೀನೇದು ಕೊಡಕ್ ಹೋಯ್ತಿ. ಆಮ್ಯಾಗ ಗಂಡಸ್ರು ಊರವರೆಲ್ಲ ನಿನ್ ಬಗ್ಗೆ ಮಾತಾಡ್ತಾರ, ನೀನ್ ಕೊಟ್ಟಿ ಬುಟ್ಟಿ ನೋಡು ಅಂತೇಳಿ. ನೀನ್ ಯಾವ್ದೇ ಕಾರಣಕ್ಕೂ ಕೊಡಕ್ ಹೋಗ್ಬೇಡ ಕಣಕ್ಕ.
ಏ ನನ್ ಸಂಸಾರದ ವಿಚಾರ ನೀನ್ ಯಾರು ಮಾತಾಡಕ? ಹ್ಮ್, ಅವ್ರವ್ವನ ಹೇಳಿ ಕರ್ಕೊಂಡ್ ಹೋಗಿದ್ದು. ಈಟ್ ದಿನ ಆಯ್ತು ಇನ್ನ ಡಿವೋರ್ಸ್ ಕೊಟ್ಟಿಲ್ಲ. ಫಸ್ಟ್ ಕೊಟ್ಲಿ, ಕರ್ಕೊಂಡ್ ಹೋಗ್ಲಿ. ಹಾ, ನನ್ ಮಗಳನ್ನ ಅನ್ಕೊಂಡು ಅಧಿಕಾರ ಇರೋ ಬರ್ಬಾರ್ದು ನಮ್ಮ ಮಡಿತಕ. ಯಾವತ್ತ ಸಂಬಂಧ ಮುರ್ದೋಗೈತಿ ಅನ್ನೋವಾಗ ಹೋಗ್ತಿರ್ಬೇಕು ಅವಳು ಅಷ್ಟೇ.
ಯಾಕ ಮಗಳೇ, ರಾಜನ್ ಜೊತೆ ಏನೋ ಮಾತಾಡ್ಕೊಂಡ್ ನಿಂತಿ? ಆಟ್ ದೂರಕ್ಕಂತ ಗೊತ್ತೈತಿ. ನಾನು ಅಲ್ಲಿ ಹಿರಮ್ಮರ ಹಿರಿಯಮ್ಮರ ಎತ್ತಕ್ಕ ಇದ್ದಿ, ಅದಕ್ಕ ಏನಂತ?
ನೋಡಮ್ಮ, ನಿನ್ ಮಗಳ ಜೊತೆ ನೀನ್ ಅಳಿಯ ಸಂಸಾರ ಮಾಡಕ್ಕಿಲ್ವಂತೆ. ಹಾ, ಕರ್ಕೊಂಡೋದವಳು ಡಿವೋರ್ಸ್ ಕೊಟ್ಟಿಲ್ಲ ಅಂತೇಳಿ ಮಾತಾಡ್ತಾರ. ಕರ್ಕೊಂಡೋದವಳು ಕೊಟ್ ಕಳ್ಸ್ಬೇಕು ತಾನೆ ನೀನಾರುವೆ. ಹಾ, ಊರ್ ಮಂದಿ ಯಾರವ ಆಡ್ಕಂತಾರೆ ಅನ್ಬಿಟ್ಟು ಕರ್ಕೊಂಡ್ ಗಟ್ಟಿಯಾಗಿ ಇಟ್ಕೊಂಡೆ. ಆದ್ರೆ ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಕೊಡ್ಸ್ಬಿಡ್ಬೇಕು ತಾನೆ ನೀನು.
ಅಲ್ಲ, ನಾವ್ ಕೊಟ್ರೆ ಡಿವೋರ್ಸ್ ಬರುದು? ಹಾ, ಆತನ್ನ ಕೊಡಕ್ ಹೇಳೋಣ. ಹಾ, ನಾವ್ಯಾಕ ರೊಕ್ಕ ಖರ್ಚು ಮಾಡಿ ಕೊಡುಮ? ಅವನಿಗೆ ತಾನೇ ಅರ್ಜೆಂಟ್ ಇರೋದು. ಹೋಗಿ ಡಿವೋರ್ಸ್ ಪೇಪರ್ಗ ಅದೆಲ್ಲ ಸೈನ್ ಮಾಡಿ ನಮ್ಮ ಅಟ್ಟಿಯಾಗ ಕಳ್ಸೋಣ ನೋಟಿಸ್ನ. ನಾವ್ ಸೈನ್ ಹಾಕ್ಬಿಟ್ಟು ಒಂದಿನ ಕೋರ್ಟ್ ಕರ್ಕೊಂಡ್ ಬರ್ತೀವಿ. ಅದೇನ್ ತೀರ್ಮಾನ ಮಾಡಿ ಡಿವೋರ್ಸ್ ತಕಂದ್ರ ಆಯ್ತು.
ಏ ಅಲ್ಲ ಕಣೆ ಯವ್ವ, ಡೈವರ್ಸ್ ತಗೊಳೋದು ಅಂದ್ರೆ ಏನ್ ಅನ್ಕೊಂಬಿಟ್ಟಿ? ಹಾ, ನಮ್ಮ ಅಕ್ಕನ ಬಗ್ಗೆ ಮೂರ್ ಮಂದಿ ನೋವು ಮಾತಾಡ್ತಾರೆ ಕಣೆ, ಅರ್ಥ ಮಾಡ್ಕ. ಬ್ಯಾಡ ಕಣವ್ವ ಬ್ಯಾಡ, ನಮ್ಮ ಅಕ್ಕನ ಜೀವನ ಹಾಳಾಗೋಗುತ್ತೆ, ಬ್ಯಾಡ ಕಣೆ ಯವ್ವ ಬ್ಯಾಡ.
ಏ ರಾಕೇಶ, ಸುಮ್ನೆ ಕುತ್ಕ. ಅವ್ವ ಹೇಳ್ತಿರೋದು ಕರೆ ಐತಿ. ಹಾ, ಅವ್ರ್ ಕೊಡೋರು ಅವ್ರ್ ಕೊಟ್ಟಿ ಮಾಡ್ಕಂತಾರ, ಸುಮ್ಕಿರು. ಇಷ್ಟ ಇಲ್ಲ ಅಂದೋರ್ ಜೊತೆ ಬದುಕಿದ್ರ ನಮ್ಗ ಕಷ್ಟ ಆಗುತ್ತೆ. ಅವನು ಮನಸ್ಥಿತಿನ ಒಂದು ಚೂರು ಅರ್ಥ ಮಾಡ್ಕೊಳ್ಳೋನಲ್ಲ. ಹ್ಮ್, ಅವನ್ಗ ಮಗು ಐತೈತೆ ಇಲ್ಲ ನನಗೈತಿಲೋ, ಒಂದ್ಸಲ ಹಾಸ್ಪಿಟಲ್ ಹೋಗಿ ತೋರ್ಸುಮ ಅಂದ್ರೆ ಏನಂತ ಗೊತ್ತೇನ? ಹಾ, ನಾನು ನಿನ್ಗ ಹೊಟ್ಟೆ ನೋವು, ನಿನ್ನ ಹೊಟ್ಟೆಯಾಗ ಬರೋದು ಮಗು, ನೀನ ಹೋಗಿ ತೋರ್ಸ್ಕ, ನಾನ್ ಯಾಕೆ ತೋರಿಸ್ಲಿ? ಹಾ, ಹಂಗ ಹಿಂಗ ಅಂತಾರೆ. ಅಂತವ್ರ ಜೊತೆ ಜೀವನ ಮಾಡಕ ನಂಗೂ ಇಷ್ಟ ಇಲ್ಲ. ಇವತ್ತಲ್ಲ ನೂರ್ ವರ್ಷ ಬಿಟ್ಟು ಹೇಳಿದ್ರು ನಾನು ಅದ ಮಾತನ್ನೋದು. ನನ್ಗೆ ಆತನ ಜೊತೆ ಜೀವನ ಮಾಡಕ್ ಇಷ್ಟ ಇಲ್ಲ, ನಂಗ್ ಬೇಕಾಗೂ ಇಲ್ಲ ಅಷ್ಟೇ.
ಅಷ್ಟೇ ತಾನೇ, ಡಿವೋರ್ಸ್ ತಾನೇ ಕೊಟ್ ಕಳ್ಸಿನ್ ತಕ. ಹಾ, ಹಾಕು ಕೊಟ್ ಕಳ್ಸಿದ ತಕ್ಷಣ ಸೈನ್ ಮಾಡಿ ಕಳ್ಸ್ಬೇಕು. ಇಲ್ದರದನ್ನ ನಾಟಕ ಮಾಡ್ಕೊಂಡು ಇಲ್ದರದಲ್ಲ ದೊಂಬರಾಟ ಆಡ್ಕೊಂಡು ಕುತ್ಕೊಂಬಾರ್ದು. ನಂಗೆ ಡಿವೋರ್ಸ್ ಬೇಕಂದ್ರೆ ಬೇಕಷ್ಟೇ. ವಾದ ಮಾತು ಪು- ಪಂಗಡ ಪುಕ್ಡೆ ನನ್ಗ್ ಬೇಕಾಗಿಲ್ಲ. ನಾನ್ ಹೇಳ್ದಂಗ ಆಗ್ಬೇಕಷ್ಟೇ.
ನಮ್ಮ ಅಕ್ಕ ಮೆರಿತಿದ್ಲು, ಹ್ಮ್ ನನ್ನ ರಾಜನಂಗೆ ಇರ್ಬೇಕು, ನನ್ನ ರಾಜನಂಗೆ ಇರ್ಬೇಕು ಅಂತೇಳಿ. ಇವಾಗ ನಾನ್ ಹೇಳ್ತೀನಿ ನನ್ನ ಶಂಕ್ರು ಹಂಗೆ ಇರ್ಬೇಕು ಅಂತೇಳಿ. ಶಂಕ್ರು ನನ್ನ ಒಂದ್ ನಿಮಿಷನೂ ಬಿಟ್ಟಿರಕಿಲ್ಲ. ಆದ್ರೆ ಇವಳ ಜನ ನೋಡು ಎಕ್ಕೊಟ್ಟಾಯ್ತು. ಅವ್ಳ ಡಿವೋರ್ಸ್ ಕೊಡ್ತಾನಂತೆ, ಡಿವೋರ್ಸ್ ಕೊಡ್ಲಿ ಕೊಡ್ಲಿ. ನಮ್ಮವ್ವ ನುಟ್ಟೆಲ್ಲ ಆಡ್ಬೇಕು. ಬಾರೇ ಅವ್ವ ನನ್ ನೋಡ್ಕೊಳ್ವೆ, ನೋಡ್ಕೊಂಡ್ ಬರ್ವೆ, ಬಾರೇ ಮೂರ್ ತಿಂಗಳ ಹತ್ರ ಆಯ್ತು ಅಂದ್ರೆ ಬರ್ನೇ ಒಲ್ಲು ನಮ್ಮವ್ವ. ಅದ ಅವಳು ನನ್ ವೃತ್ತಿನ ನೋಡಕ್ ಹೋಯ್ತಳ, ಶಂಕ್ರನ ವೆಂಕಟೇಶನ್ ನೋಡಕ್ ಹೋಯ್ತಳ, ಅದ ನನ್ ಗಂಡನ ನನ್ನ ನೋಡಕ್ ಬಂದಳೆ. ನಾನ್ ಯಾವ್ದ ಕಾರಣಕ್ಕೂ ಮಾತಾಡಕಿಲ್ಲ, ಅವ್ರದ್ ಹಂಗ ಅಲ್ಸ್ಕೊಳ್ಳಿ. ಬಿಡೋರಾಕಸ ಮಂದಿಗೆ ಏಟ್ ಹೇಳಿದ್ರು ಅಷ್ಟೇ ಐತಿ. ಅವ್ರು ತೀರ್ಮಾನ ತಕೊಂಡ್ಬಿಟ್ಟವ್ರ, ಹ್ಮ್ ಗಂಡನ್ ಬಿಟ್ಟು ಬಿಡ್ಬೇಕು ಅಂತೇಳಿ. ಈಗ ನೋಡು ಗಂಡನ್ ಬಿಟ್ಟವ್ರೆಲ್ಲ ಎಷ್ಟ್ ಮಂದಿ ಅನ್ಸ್ಕೊಂತವ್ರೆ, ಅನ್ಸ್ಕೊಂಡಾಗ್ಲೇ ಬುದ್ಧಿ ಬರೋದು ತಕ ಅವ್ಳಿಗೆ. ಅವಳಂತೂ ಉದ್ಧಾರ ಆಗಕ್ಕಿಲ್ಲ.
ಏ ಅಕ್ಕ, ನೀನು ಅಕ್ಕನೇ ಅವಳು ಅಕ್ಕನೇ. ಹಾ, ನನ್ಗ ನೀವಿಬ್ರು ಇಪ್ಪತ್ತೆರಡು ವರ್ಷ ಇಪ್ಪತ್ತೆರಡು ವರ್ಷದವ್ರು. ಹಾ, ಹೆಂಗಿರ್ಬೇಕು ಹಂಗಿರತ್ ಕಲ್ತ್ಕೊಂಬೇಕು. ಅದನ್ ಬಿಟ್ಟು ನೀವು ಇಲ್ದ್ರದೆಲ್ಲ ನಾಟಕ ಮಾಡೋದು ಮಟ್ಟದು, ಹಾ, ಒಬ್ಬನ ಕೈ ಕಂಡ್ರೆ ಒಬ್ಬಕಿಗೆ ಆಗದೆ ಇರೋದು, ಇಂಥವೆಲ್ಲ ಬಿಟ್ಬಿಡ್ರಿ. ಹ್ಮ್, ಮದ್ವೆ ಆಗಿರಿ. ಅಪ್ಪನ ಮನೆ ಅಕ್ಕ ಬಂದಾಗ ಹಾ ಅಕ್ಕ ತಂಗಿರ ಒಂದಾಗಿರ್ಬೇಕು. ಹ್ಮ್, ತಮ್ಮ ತಮ್ಮ ಹೆಂಡತಿನ ದೂರ ಮಾಡ್ಬೇಕು. ಅದನ್ ಬಿಟ್ಟು ನೀವಿಬ್ರು ಸೇರ್ಕೊಂಡು ಹಾ ನೀನ್ ಸಣ್ಣ ನನ್ ಜೊತೆ ಚೆನ್ನಾಗಿರುದಂತ, ನಮ್ಮ ಅಕ್ಕ ನನ್ ಜೊತೆ ಚೆನ್ನಾಗಿರುದಂತ, ನನ್ನ ಹೆಂಡ್ರ ಜೊತೆ ಚೆನ್ನಾಗಿರುದಂತ, ಇಂಥವ್ ಮಾಡ್ಕೊಂಡ್ ಮಾಡ್ಕೊಂಡ್ ನೀವ್ ಹಾಳಾಗ್ ಹೋಗುದು ನೋಡ್ಕೊಳ್ರಿ.
ಅಲ್ಲ ಕಣ್ಣ, ಅಕ್ಕ ಅನ್ನ ಒಂದ್ ಸಲಗೆಲ್ ಹೇಳದ್ನಪ್ಪ, ಹ್ಮ್ ಹಿಂಗಾಯ್ತು ಹಿಂಗ್ ಬಿಡ್ತು ಅಂತೇಳಿ. ಅದಕ್ಕೆ ಯಾಕೆ ಹಿಂಗ್ ಉರ್ಕೊಂಡ್ ಸಾಯ್ತಿ? ಹ್ಮ್ ಅವಳು ಊರಲ್ಲೆಲ್ಲ ಮಂದಿ ಆಡ್ಕೊಂಡ್ ನಗಿಯಕ್ಕಿಲ್ಲ ನೋಡು, ಲಕ್ಷ್ಮಿ ಮಗ್ಳಿಗ್ ಮಾಡ್ಕೊಂಡ್ ಹಿಂಗ್ ಬಿಟ್ಲು ಅಂತೇಳಿ. ಅದಕ್ಕ ಹೇಳ್ತಾನೆ. ಅದ್ರಾಗ ಏನೈತೆ ತಪ್ಪು ರಾಕೇಶ?
ನನ್ ಮಗಳು ನೂರ್ ಜನದ ಕೈಲಿ ನೂರ್ ಅನ್ಸ್ಕೊಳ್ಳಿ, ಅದು ನಿನಗ್ ಬೇಕಾಗಿಲ್ಲ. ನಿಂದ ಎಟ್ಟೈತಿ ನಿನ್ ಗಂಡನ ಮನ್ಯಾಗ ಬಾಚೋದು ತೇಗೋದು ತಿನ್ನೋದು ಅದನ್ ಮಾಡ್ಕ ನೀನು. ಹ್ಮ್, ನಾನೇ ನಿನ್ ಮಾತಾಡ್ಸ್ಲೂ ಇಲ್ಲ, ನಾನಾರು ನನ್ ಮಗಳಾರು ನೀನು ಮಾತಾಡ್ಸ್ಬಾರ್ದು. ತಿಕಾ ಮುಚ್ಕೊಂಡು ಹೋಗ್ತಿರ್ಬೇಕು. ಎದಕ್ ಬಂದವಳ ರಾಕೇಶ್ ಐತಿ? ಎದಕ್ ಬಂದವಳ?
ನಿನ್ ಜೊತೆಗೆಲ್ಲ ಮಾತಾಡ್ತಿದ್ದು ಎದಕ್ ಬಂದೋಳಿಕಿ?
ಏ ಯವ್ವ, ಅವಳನ್ನ ಇವಳನ್ನ ಕಲ್ಪನ ನಾ ಮದ್ವೆ ಆಗಿದ್ನಲ್ಲ, ಎದಕ್ ಮದ್ವೆ ಆಗಿದಿ ಹಂಗ ಹಿಂಗ, ಅವಳ ಮದ್ವೆ ಆಗ್ಬೇಡ, ಹ್ಮ್ ಎದಕ್ಕಾಗಿದ್ದಿ, ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು, ನಮ್ಮ ಅವ್ವನ ಮಾನ ಮರ್ಯಾದೆ ಎಲ್ಲ ಹೋಯ್ತು ಅನ್ಕೊಂಡ್ ಬಂದಾಳ. ಅವಳು ನನ್ಗೆ ಎಷ್ಟು ಅವಮಾನ ಮಾಡೋಳ, ಅದಕ್ಕೆ ನಾನು ಹೇಳ್ತಿದ್ದೆ ಹ್ಮ್ ಅವಮಾನ ಆಗೈತೆ ಅವಳಿಗೆ, ಅವಮಾನ ಆಗ್ಬೇಕಷ್ಟೇ, ಅವಳನ್ನ ಹೆಂಗ ಬೊಗ್ಗು ಬಡಿಬೇಕು ನನಗೆ ಗೊತ್ತೈತೆ, ಅದಕ್ಕೆ ಮಾಡ್ಕೊಂಡ್ ಬಂದಿನಿ ಅಂತ ಕಣವ.
ಚಪ್ಲಿ ಕೈಯಾಗ ಬರಕ್ಕೂ ಮುಂಚೆ ಹೋಗ್ಬಿಡು ಅನ್ನೋ ಆಕಿನ. ಹಾ, ನಮ್ಮ ಮನೆ ವಿಚಾರಕ್ಕ ಬರ್ಬೇಡ ಅಂತನ್ನು. ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ ಬಂದ್ಲಾ ಬಾ ಅನ್ನು. ಇಂಥವ್ ಕೇರ್ ಮಾಡೋದು, ಬರೀ ತಂದಾಕು ತಮಾಷೆ ನೋಡೋದು, ಇಂಥವ್ ಬುದ್ಧಿ ಕಲ್ತವಳ ಅಂದ್ರೆ ಬರ್ಬೇಡ ಅನ್ನು. ಹೋಗಂತ ಹೇಳ ಪಾಪ, ಹೊಂಟ್ ಬಿಡು ಅಂತ ಹೇಳೋ ಆಕಿನ. ನನ್ ಮುಂದೆ ಮಾತಾಡ್ಬೇಡ ಅಂತನ್ನು, ಹೋಗು ಅಂತ ಹೇಳೋಳ.
ಅಯ್ಯೋ ಸರಿ ಬಿಡೆಯವ್ವ, ಹೋಗ್ತೀನಿ. ಅದ್ ಯಾಕೊಳೆ ಹಂಗಾರ್ತಿ? ಹಾ, ಅವಳೇ ಮುತ್ತಿಕ್ಕ, ಅವಳೇ ಮನ್ಯಾಗ ಕರ್ಕ, ಅವಳೇ ಎಲ್ಲ ನಿಂಗೆ ಚಿನ್ನ ರನ್ನ ಬೆಳ್ಳಿ ಮುತ್ತು ರತ್ನ ಎಲ್ಲ ಮನ್ಯಾಗ ಕರ್ಕೊಂಡು ಮುತ್ತಿಟ್ಕ ಅವಳನ್ನ. ಹ್ಮ್ ಏಟ್ ಮಾತಾಡ್ತಾಳ ಏಟು ನಮ್ಮವ್ವ. ಹಾ, ಇವಳನ್ನ ಚಿನ್ನ ಬೆಳ್ಳಿ ಏನತ್ರ ಮನೆ ಒಳಗ್ ಕರ್ಕೊಂಡ್ ಮುತ್ತಿಕ್ಕಂತಾಳ, ಗೊತ್ತಾಗುತ್ತೆ ಬಾ ಚಿನ್ನ ಯಾವ್ದು ತಗಡೆ ಯಾವ್ದು ಅಂತ ಹೇಳಿ ಆವಾಗ ಬುದ್ಧಿ ಕಲಿತಾಳ ನಮ್ಮವ್ವ.
ಅವ್ವ ಯಾರಿಗೂ ಬೇಡ್ತಾರೆ ಶಿವ, ನಿನ್ಗೆ ತಗೋಬೇಕು ನಾನು. ಯಾಕ್ ಬೇಕು ಹೇಳು?
ಏ ಯಾಕ ಎದಕ್ ಕಳ್ತಿದಿ, ಸುಮ್ಕಿರು. ಹ್ಮ್ ನನ್ಗ ಈಗ ಇಪ್ಪತ್ತಿ ತುಂಬಿ ಇಪ್ಪತ್ತೊಂದು ಹತ್ತತ್ರ ನಡಿತೈತಿ, ನಿಂಗೆ ಇಪ್ಪತ್ತೆರಡು ತುಂಬಿ ಇಪ್ಪತ್ಮೂರ್ ಹತ್ತತ್ರ ನಡಿತೈತಿ, ಸುಮ್ಕ ಇರು, ಎದಕ್ ಕಳಕ್ ಹೋಯ್ತಿ, ಓ ಹತ್ರ ಇದೆಲ್ಲ ಬರ್ತಾವೇನ, ಸುಮ್ಕಿರು. ಅದೇನಾಗೈತಿ ಏನ್ ಬಿಟ್ಟೈತಿ ನೋಡಿ ಮಾತಾಡಿ ಮಾಡುದ್ರಾಯ್ತು, ಸುಮ್ಕಿರು.
ಏ ಮಗಳ, ನೀನು ಯೋಚನೆ ಮಾಡಕ್ ಹೋಗ್ಬೇಡ. ನೂರ್ ಮಂದಿ ನೂರ್ ಮಾತಾಡ್ಕೊಳ್ಳಿ. ಹ್ಮ್ ಬ- ಮಂದಿಗೆಲ್ಲ ಬೇಡವಾಗುತ್ತೆ ಅಂದ್ರೆ ನನ್ ಮಕ್ಳು ನನಗ್ ಬೇಡವೇನ? ಹಾ, ನಾನು ಅಷ್ಟು ವರ್ಷ ಎತ್ತಿ ಹೊಟ್ಟೆ ಒಳಗ ಒಂದ್ ಒಂಬತ್ತು ತಿಂಗಳು ಒತ್ತಿ ಎತ್ತಿ ಸಾಕಿ ನೋಡ್ಕೊಂಡಿರೋ ನನಗ್ ಗೊತ್ತಿರ್ತಾವ ನನ್ ಮಕ್ಳನ್ನ ಹೆಂಗ್ ಬೆಳೆಸ್ಬೇಕು ಬಿಡ್ಬೇಕು ಅಂತೇಳಿ. ಇವಳು ಮಂದಿ ಮಾತ್ ಕಟ್ಕೊಂಡು ಬೊಗಳು ಕತ್ತಾವಳ, ಯಾರ್ಯಾರ ಮಾತ್ ಕಟ್ಕೊಂಡು ಹಾಳಾಯ್ತಾವಳ, ಹಾಳಾಗ್ಲಿ. ನೀನ್ ಯಾವ್ದಕ್ಕೂ ಯೋಚನೆ ಮಾಡ್ಬೇಡ ಮಗಳ. ಅವನೇ ಡಿವೋರ್ಸ್ ಕೇಳ್ತಾವ, ನನ್ ಮಕ್ ಕೊಟ್ಬಿಡೋದ್ ಕಲ್ತ ಸುಮ್ಕ. ಹ್ಮ್ ಇಲ್ಲಿ ತಾಳ ಕುಳ ಹಾಕಿದ್ರೆ ಕರ್ಕೊಂಡ್ ಹೋಯ್ತಾನೇನೋ ಬಂದು ಅಂದ್ಬಿಟ್ಟು ಇಷ್ಟ ದಿನ ಸುಮ್ಕಿದ್ದು. ನಾವು ಡಿವೋರ್ಸ್ ಆಗ್ತಂಗೆ ಅವನ ಕೊಡ್ತೀನಿ ನನ್ ಮಗನ್ ಏನೈತೆ ಮಗಳ? ಹಾ, ನೀನು ಸಿಗ್ದಿರತ್ಕ ಎಷ್ಟೇ ಆಕಾಶನ ಹಿಡ್ಕೊಳಕ್ಕಾಗುತ್ತೇನ? ಹ್ಮ್ ಎಷ್ಟು ದೂರ ಹೋದ್ರೆ ಹಿಡ್ಕೊಂಡ್ಬಿಡ್ತೀಯ ನೀನು? ಆಗಕ್ಕಿಲ್ಲ, ಹಂಗ ಬಿಟ್ಬಿಡು ಕೈನ ಅಷ್ಟೇ.
ಏ ಶಾಂತಿ ಅಕ್ಕ, ರಾಜಣ್ಣ ಪಲ್ಲವಿ ಅಕ್ಕನ್ ಜೊತೆ ಸುತ್ತಾಡ್ತಾನಲ್ಲ, ಅದಕ್ಕೆಲ್ಲೋ ಹಂಗ ಆಗಿರ್ಬೇಕು, ಅವನ್ನ ಬಿಟ್ಬಿಡು ಸುಮ್ಕ. ಹ್ಮ್ ಅವನ್ಗ ಅಂತೇವ್ರ ಮನ್ಯಾಗ ಹೋಗಿ ಕೊಬ್ಬಿಳಿಸ್ಬೇಕು, ಅವಾಗ್ಲ ಬುದ್ಧಿ ಕಲಿಯೋದು. ಸುಮ್ಕ ಬಿಡು, ಬಿಟ್ ಬಿಟ್ಟು ಸುಮ್ನೆ ನಿನ್ ಜೀವನ ನಿನ್ ಮಾಡ್ಕೊಂಡ್ ನಿಂತ್ಕೊಳದ್ ಕಲ್ತ್ಕ. ಹ್ಮ್ ನೀನೇನು ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ಒಳ್ಳೆ ಹುಡ್ಗಿ ಆಗಿದ್ದಿ, ಯಾರು ಬಂದ್ ಮದ್ವೆ ಮಾಡ್ಕೊಂಡ್ ಹೋಗ್ತಾರ, ಸುಮ್ಕಿರು.
ಮದ್ವೆ ವಿಚಾರ ಪದ್ವೆ ವಿಚಾರ ಆಮೇಲೆ ಮಾತಾಡುಮ. ನನ್ ಮಗ್ಳಿಗ ಮದ್ವೆನೇ ಬೇಡಪ್ಪ ಬೇಡ. ಹ್ಮ್ ಈಗ ಒಂದ್ ಮಾಡ ಒಂದ್ ಬಸ್ತಿರ ಸಾಕು. ನನ್ಗ ಬೇಸತ್ತು ಹೋಗ್ಬಿಟ್ಟೈತಿ. ನನ್ ಮಗಳು ದಿನಾ ಕೊರಗ್ತಾಳ, ಯವ್ವ ನನ್ಗೆ ಏನಾರು ಒಂದ್ ಮಕ್ಳಾಗಲ್ವವ್ವ, ಯವ್ವ ನನ್ಗೆ ಎದಕ್ಕಾಗಲ್ಲ, ಯವ್ವ ನನ್ಗೆ ಏನಾಗಿರ್ಬೋದು, ಯವ್ವ ನನ್ಗೊಂದ್ಸರ್ ತೋರ್ಸು, ಯವ್ವ ನನ್ಗೊಂದ್ಸರ್ ತೋರ್ಸು. ಅಲ್ಲಿ ತೋರ್ಸ್ಕೊಂಬಂದಿನಿಕಲ್ಲ ಸುಂದ್ರ, ನನ್ಗೆ ಯಾಕ ಸುಳ್ಳಲ್ಲಿ ಈಕಿ ಒಂದ್ಸರಿ ಇದಾಗಿತ್ತಲ್ಲ ಅವಾಗ್ಲೇ ಮದ್ವೆ ಆದ ದಿನದಲ್ಲಿಯೇ ಒಂದ್ ಎರಡ್ ಮೂರ್ ದಿನಕ್ಕೆ ಒಂದ್ಸಲ ತೋರ್ಸ್ಕೊಂಬಂದಿನಿ. ಓ ಯಾಕ ಇವಳು ಹೊಟ್ಟೆ ನೋವು ಪಟ್ಟೆ ನೋವು ಅಂತಿದ್ದಲ್ಲ ಅಂತ ಏನು ಇಲ್ಲ ಕಲ, ಆದ್ರೂ ಆಗೋಲ್ತು ಆಗೋಲ್ತು ಆಗೋಲ್ತು, ನನ್ಗ ಬೇಸತ್ತು ಹೋಗ್ಬಿಟ್ಟೈತಿ, ನನ್ ಕೈಯ ಬಿಟ್ಬಿಡ್ತೀನಪ್ಪ ಇಷ್ಟೇ. ಅಲ್ಲವ ಎಣ್ಣೆ ಬಿಟ್ಬಿಟ್ಟಿವಿ ಅಂದ್ರೆ ಎಣ್ಣೆ ತಪ್ಪೇನಾ, ಗಂಡ್ಮಕ್ಳಿಗೂ ಆಗಕ್ಕಿಲ್ಲ ಅಂತ ಎಲ್ಲ ಎಲ್ಲ ಫೋನಲ್ಲೂ ಬರ್ತಾವ. ಅದನ್ನ ನೋಡ್ಬಿಟ್ಟು ಅರ್ಥನಾರು ಮಾಡ್ಕೊಂಬೋದಲ್ಲವ ಅವನು. ಆಗ್ತಾವ ಇಲ್ವಾ ನೋಡು ಮೈರು ಅಂತೇಳಿ. ಈ ನನ್ ಮಗ ನನ್ಗೆ ಏನ್ ಹೊಟ್ಟೆ ಉರಿಸ್ತಾನೆ ನೋಡವ, ಹ ನನ್ಗೆ ಎಷ್ಟ ಏನ್ ನೋಡವ ನೋಡು. ಏ ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬೇಡ, ಸುಮ್ಕಿರು. ಹ್ಮ್, ಡಿವೋರ್ಸ್ ಕೊಡ್ತೀನಿ ಅಂದಾರಲ್ಲ, ಕೊಟ್ಟಿ ಕೈ ತೊಳ್ಕೊಳ್ಳಿ. ಎಂತ ರಂಡೆ ಮುಂಡೆ ತಕೊಂಡ್ ಹೋಯ್ತಾನ, ತಕೊಂಡ್ ಹೋದಾಗ ನಿನ್ ಕಾಲ್ ರಸಿಗ್ ಬಂದ ಬರ್ತಾರ. ನಿನ್ನು ಚೆನ್ನಾಗಿ ಭಗವಂತ ಎಲ್ಲಾರು ಒಂದ್ ಕಡೆ ಚೆನ್ನಾಗಿಟ್ಟಿರ್ತಾನೆ. ಇವತ್ತು ಮಾಡ್ಬೇಡ, ಸುಮ್ಕಿರು. ಹ್ಮ್, ಎಷ್ಟಂತ ಐತಿ ಹತ್ತತ್ತಿ ನಿನ್ ಕಣ್ಣು ಬತ್ತೈತವ ನೋಡು, ಕಣ್ಣು ಹೋಗ್ಬಿಡ್ತಾವ, ಸುಮ್ಕಿರು, ಅಳ್ಬಾರ್ದಂಗ. ನೋಡಿದ್ರಲ್ಲ ವೀಕ್ಷಕರ, ನಾನು ಅಳಿಯನೇ ಬರ್ತಾನೆ, ಬಂದು ಸಮಾಧಾನ ಮಾಡಿ ಕರ್ಕೊಂಡು ಹೋಯ್ತಾನೆ. ಒಂದಿನ ಜಗಳ ಮಾಡ್ತಾರ, ಅವ್ನು ಸುಮ್ನೆ ಆಯ್ತಾರ ಅನ್ಕೊಂಡು ನಾನು ಸುಮ್ಕಾಗಿದೆ. ಇದು ಒಂದ್ ಆಗೋದೇ ಇಲ್ಲ, ಬಿಡೋದೇ ಇಲ್ಲ. ಸುಮ್ಕ ಅದಕ್ಕೆ ಕೈ ತೊಳ್ಕೊಂಡ್ಬಿಡ್ತೀವಪ್ಪ, ನಮಗ್ ಬೇಡ. ಹ್ಮ್, ಅವನ ಡಿವೋರ್ಸ್ ಕೇಳ್ತಾನ, ಕೊಟ್ಟಿ ಹಂಗಾರು ಎಕ್ಕೊಟ್ಟೋಲಿ, ಏನಾರು ಮಾಡ್ಕೊಳ್ಳಿ. ಅಂತ ಮನೆಯಾಳ್ ಮುಂಡ್ಯಾರು ಅಟ್ಟಿ ಹಾಕ್ ಹೋದಾಗ್ಲೇ ಗೊತ್ತಾಗೋದು ಅವ್ರಿಗೆ ಸಂಕಟೇನು ಅದೇನು ಇದೇನು ಅಂತೇಳಿ. ನನ್ ಮಗಳನ್ನ ಹೆಂಗ್ ನೋಡ್ಕೊಬೇಕನ್ನೋದು ನನ್ಗೆ ಗೊತ್ತೈತಿ. ನೂರ್ ಮಂದಿ ನೂರ್ ಮಾತಾಡ್ಕೊಳ್ಳಿ, ನನ್ ಮಗಳ ಏನೋ ನನಗ್ ಗೊತ್ತೈತಿ, ಚೆನ್ನಾಗ್ ನೋಡ್ಕೊಂಡು ಹೋಯ್ತೀನಿ. ಈ ವಿಡಿಯೋ ಇಂದ ನಾನು ಹೇಳೋ ಸಂದೇಶ ಏನಂದ್ರ, ಯಾರು ಮಕ್ಳಾಗಿಲ್ಲ ಅಂದ್ರ ಹೆಣ್ಣೊಬ್ಳನ್ನೇ ದೂಷಿಸ್ಬೇಡಿ. ಏನಕ್ಕಂದ್ರೆ ಈಗಿನ ಕಾಲದಾಗ ಗಂಡು ಹೆಣ್ಣು ಎರಡು ಸಮಾನಾಗಿರ್ಬೇಕು. ಯಾಕಂದ್ರೆ ಈ ಕೊರೋನಾ ಇಂಜೆಕ್ಷನ್ ತಗೊಂಡಾಗಿಂದ ಗಂಡ್ ಮಕ್ಳಿಗ ಬಹಳ ಪ್ರಾಬ್ಲಮ್ ಆಗ್ತೈತಿ. ಅರ್ಥ ಮಾಡ್ಕೊಂಬಿಡಿ, ತ- ತಲೆಯಾಗ ತಿಳ್ಕೊಂಬಿಡಿ. ಒಂದ್ಸಲ ಹೋಗಿ ಡಾಕ್ಟರ್ ಹತ್ರ ಕೇಳ್ಕೊಂಡು ನೀವೇನ ಚೆಕ್ ಮಾಡಿಸ್ಕೊಬೇಕು ಅಂತ ಹೇಳಿ ಮಾಡಿಸ್ಕೊಂಡ್ರ ನಿಮ್ ಜೀವನ ಸುಖಮವಾಗಿ ಚೆನ್ನಾಗ್ ಹೋಗ್ತದ. ಇಲ್ಲ ಅಂದ್ರ ಹ್ಮ್ ಹೆಣ್ಣದು ತಪ್ಪು, ಹೆಣ್ಣು ಅವಳೇ ಅವಳೇ ಗರ್ಭ ಧರಿಸ್ಬೇಕು, ಅವಳ ಹೊಟ್ಟೆಯಾಗ ಮಗು ಬರ್ಬೇಕು, ಅದೆಲ್ಲ ಅನ್ಕಂತ ಹೋದ್ರ ಅವಳ ಜೀವನನೇ ಎಕ್ಕೊಟ್ಟೋಗುತ್ತೆ, ನಿಮ್ ಜೀವನನೇ ಎಕ್ಕೊಟ್ಟೋಗುತ್ತೆ. ನಾನು ಈ ವಿಡಿಯೋದಿಂದ ಇದೊಂದ ಹೇಳೋದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.